ಇನಿ ಬಯ್ಯದ ಪೊರ್ತುಗು ಲಾಗು ಶುರು ಮಂತೊಂದುಲ್ಲೆ. ದಾಯೆ ಪಂಡ ಕೋಡೆ ನಮ್ಮ ಕೆರೆಂಗ್ ದೇದತೆ ಐತ kajipu ಮಂತೊಂದುಲ್ಲೆ. ಅಂಚ ಐತ kajipu ಮನ್ಪುನಗ ಒಂಜಿ ವ್ಲಾಗ್ ಮನ್ಪುಕ ಪಂದ್ ವ್ಲಾಗ್ ಶುರು ಮಂತೊಂದುಲ್ಲೆ. ಮೂಲು ಕೆರೆಂಗದ ಬಾಜಿ ತಿನ್ಪಲ್. ಮುರಣಿ ತರಕಾರಿ ದರಡ್ ದೆತ್ತೊಂದಿನ ಕೆರೆಂಗ್ ಎಡೆ ಬಾಜಿ. ಬಯ್ಯದ ಮೀನ್ ಬತ್ತನ್. ಮಾಮಿ ಅನ್ ಕ್ಲೀನ್ ಮಂತೊಂದುಲ್ಲೆರ್, ಚೋಲಿ ದೆತ್ತೊಂದುಲ್ಲೆರ್ ಅಂಚನೆ. ಕಿರ್ಮುಡ ಚೂರ್ಣ ಕಂಡೆದಲಕ
ಇಜ್ಜಿ ಕಿರ್ಂಬುಜಿ
ಕಿರ್ಮುಜ.
ಕಿರ್ಂಬುಜಿ.
ಇರವು ದೈತ ದೈ ದೆತ್ತುನ ಉಲಾಯಿಡ್ ಇಪ್ಪುನ್ ಪನ್ಪರತೆ ಕಂಡೆ ಇಂಚನೆ ಸಪುರೆಪ್ಪುನ ಮಲ್ಲ ಮಲ್ಲೆಪ್ಪುನ
ಹ್ಞೂ ಐಕ್ ದಿಂಜ ಸಮಯ ಕೊಡು ಪಂಡ ತೋರ.
ಇತ್ತೆ ಆವಂದ ಅಂದತೆ.
ಮಲ್ಲ ಆಪುಂಡು.
ಚೋಲ್ ದೆತ್ತದಾದ ಬಟಾಟೆದಲಕ ಮೂರುನ ಚಕ್ರ ಚಕ್ರ
ಹ್ಞೂ ಚಕ್ರ ಮೂರು ಮಲ್ಲತ್ತನ ತುನ್ನುವ ತೋಟದಲಕ.
ಬೇಪುಂಡೆ ಪಕ್ಕ
ಬೇಯ್ಪುಂಡು.
ಕಿರ್ಮುಜ ನೋಲಿಯಾ ಚೋಲಿ ದೆಪ್ಪುನಾಗ.
ನೋನಿ ಅದು ಕೈಟ್ ಬರ್ತಾರೆ. ಹ್ಞೂ ಚೋಲಿ ದೆಪ್ಪುನಾಗ.
ನೆಕ್ಕ್ ಮಸಾಲ ಪಾಡೊಂದುಲ್ಲೆ, ಸಿಂಪಲ್ ಮಸಾಲ, ಮಸ್ತ್ ದಾಲ ಗರಂ ಮಸಾಲದಂಚಿನ ಐಟಮ್ ದಾಲ ಪಾಡ್ಯೆರೆಜ್ಜಿ. ಒಂಜಿ ಪತ್ತ್ ಮುಂಚಿ ದೆತ್ತೊಂಡೆ, ಒಂಜಿ ಒಂಜರೆ ಸ್ಪೂನ್ ದಾತ್ ಕೊತ್ತಂಬರಿ, ಒಂಜಿ ರಡ್ಡ್ ಬೊಳ್ಳುಳ್ಳಿ, ಬೇವುರೆ, ಚೂರು ಜೀರಿಗೆ, ಅಂಚನೆ ಪದೆಂಗಿ ಸಲಾಯಿ ಪಾಡೊಂದುಲ್ಲೆ ನೆಕ್ಕ್. ಒಂಜಿ ಒಂಜರೆ ಸ್ಪೂನ್ ದಾತ್ ಪದೆಂಗಿ ಸಲಾಯಿ ಪಾಡ್ದೆ. ಪದೆಂಗಿ ಸಲಾಯಿ ಪಾಡ್ಂಡ ತರಕಾರಿದ kajipu ಗಸಿ ಮಾತ ಮನ್ಪುವೆ ಅವು ಟೇಸ್ಟ್ ಆಪುಂಡು. ನಿಕುಲು ಟ್ರೈ ಮನ್ಪುಲೆ. ಪದೆಂಗಿ ಸಲಾಯಿ ಇತ್ತ್ಂಡ ಪಾಡ್ಲೆ ಏಪಲ ತರಕಾರಿಗ್ ಮಸಾಲ ಜಪ್ಪುನಗ ಒಂಜಿ ಸ್ಪೂನ್ ಪಾಡ್ದ್ ತೂಲೆ. ಅಂಚನೆ ಅರ್ಧ ಅರ್ಧ ತಾರಾಯಿ ಪಾಡೊಂದುಲ್ಲೆ, ಅರ್ಧ ಗಡಿ ತಾರಾಯಿನ್ ಪಾಡೊಂದುಲ್ಲೆ. ಅರ್ಧ ನೀರುಳ್ಳಿ, ಒಂಜಿ ಚೂರು ಪುಳಿ, ದಾಯೆ ಪಂಡ ಒಂಜಿ ಟೊಮೆಟೊ ಪಾಡೊಂದುಲ್ಲೆ. ಅಂಚನೆ ಪದೆಂಗಿ ಕೋಡೆ ರಾತ್ರೆಡೆ ಬೊದುಲಾರೆ ಪಾಡ್ದೆ. ಇನಿ ಕಾಂಡೆ ಅವೆನ್ ನೀರು ಅರ್ತದ್ ಒಂಜಿ ಕುಂಟುಡು ಕಟ್ಟ್ ದೀತೆ ತೂಕ ಮುಂಗೆ ಬರ್ಪುಂಡ ತೂಕ ಪಂದ್. ಎಲ್ಲೆ ಕಾಂಡೆ ಕಾಂಡೆ ಶೋಕು ಮುಂಗೆ ಬೈದು. ಉಂದಿತ್ತೆ ಯಾನ್ ಕಾಂಡೆ ದೀತಿನತೆ ಆತ್ ಮುಂಗೆ ಬರಂದ್. ಅದೇ ಚೂರು ಮುಂಗೆ ಪುಡಾದಿನ ಆತ್ರ ಎಲ್ಲೆ ಕಾಂಡೆ ಶೋಕು ಮುಂಗೆ ಬೈದು. ಮಲ್ಲೆತ್ ಯಾವು ಈತ್ ಮುಂಗೆ ಬತ್ತುಂಡಲ ಯಾವು. ಉಂದು ಪಕ್ಕ ಬೇಯ್ಪುಂಡು. ಬೊದುಲ್ ದಿನ ಪದೆಂಗಿ ಪಕ್ಕ ಬೇಯ್ಪುಂಡು, ಒಂಜಿ ಐದು ನಿಮಿಷಡೆ ಬೇಯ್ಪುಂಡು, ಜಾಸ್ತಿ ಪೊರ್ತು ಬೊರ್ಚಿ. ಯಾನ್ ಕುಕ್ಕರ್ ದೀವೊಂದಿಜ್ಜಿ, ಯಾನ್ ಇಂಚನೆ ಬನಲೆಡೆ ಬೇಯ್ಪುನು. ಯಾನ್ ಒವ್ವೆನ್ಲ ಜಾಸ್ತಿ ಕುಕ್ಕರ್ಡ್ ದೀಪುಜಿ. ಪಲಾವ್ ಏಪಲ ಮಂತೆಡ ಮಾತ್ರ ಕುಕ್ಕರ್ ಯೂಸ್ ಮನ್ಪುನು. ಬೊಕ್ಕ ಯಾನ್ ತರಕಾರಿ kajipu ಪೂರ ಮನ್ಪರೆ ಮನ್ಪುಜಿ, ಕುಕ್ಕರ್ ಯೂಸ್ ಮನ್ಪುಜಿ. ಒರೊರ ಬಸಳೆ ಮಂತೆಡ ಬಸಳೆ ಬೇಯ್ಪವರೆ ಕುಕ್ಕರ್ ಯೂಸ್ ಮನ್ಪು. ಇಜ್ಜಿಂಡ ಇಂಚನೆ ಬಾಜನಡೆ ಬೇಯ್ಪವುನು ಯಾನ್.
ಮಾಮಿ ಮೂರ್ದು ಮಾತ ಕೊರಿಯೆರ್. ಉಂದು ಇಂಚ ಆಂಡ್. ಒಂಚೂರು ಇಂಚ ನಮ ಕೆರೆಂಗ್ ಇಪ್ಪುನತೆ ಕೆಂಪು ಕೆರೆಂಗ್ ಅಂಚನೆ ತೋಜುಂಡು. ಐಕ್ ಒಂಜಿ ಟೊಮೆಟೊಲ ಅರ್ಧ ನೀರುಳ್ಳಿಲ ಮೂರ್ದು ದೀಯೆ. ಇತ್ತೆ ಪದೆಂಗಿ ಬೇಯ್ತುಂಡು. ಪದೆಂಗಿ ಬೇಯ್ತದ ಬೊಕ್ಕ ಉಂದೆನ್ ಕೆರೆಂಗನ್ ಪಾಡೊಂದುಲ್ಲೆ. ಉಂದು ಪಕ್ಕ ಬೇಯ್ಪುಂಡು ಮಾಮಿ ಪಂಡೆರ್ ಒಂಜಿ ಐದು ನಿಮಿಷಡ್ ಬೇಯ್ಪುಂಡು ಉಂದು. ತೂಕ ಒಂಜಿ ಪತ್ತ್ ನಿಮಿಷ ಬೇಯ್ಪಾಗ ನೆಕ್ಕೆ ಟೊಮೆಟೊಲ ನೀರುಳ್ಳಿಲ ಪಾಡುವೆ ಒಟ್ಟಿಗೆ ಬೇಯ್ಯಡ್. ಪತ್ತ್ ನಿಮಿಷ ಬೇಯ್ತುಂಡು. ಪತ್ತ್ ನಿಮಿಷ ಆನಗ ತೂಲೆ ಬೇಯ್ತುಂಡು, ಲಾಯ್ಕಡ್ ಬೇಯ್ದಿತ್ತುಂಡು. ನೆಕ್ಕ್ ಒಂಜಿ ಪೀಸ್ ಬೆಲ್ಲಲ ಪಾಡುವೆ. ದಾಯೆ ಪಂಡ ಕೆರೆಂಗ್ ಚಪ್ಪೆ ಐಕ್ ಟೇಸ್ಟ್ ಇಪ್ಪುಜಿ ಅತ್ತ, ಐಕ್ ಬೆಲ್ಲ ಪಾಡಿಯೆ. ಐದೊಕ್ಕ ನಮ ಮಸಾಲ ಕಡೆದಿತ್ತತೆ ಅವೆಲ್ಲ ಪಾಡೊಂದುಲ್ಲೆ. ಗಸಿ ಗಸಿ ಮಂತೊಂದುಲ್ಲೆ, ಜಾಸ್ತಿ ತೆಲ್ಪು ಮನ್ಪುಜಿ. ಒಂಜಿ ಲೋಟದಾತ್ ನೀರು ಮೈಪುವೆ, ದಾಯೆ ಪಂಡ ನೆಕ್ಕ್ ತಾರಾಯಿ ಪದೆಂಗಿ ಸಲಾಯಿ ಪೂರ ಪಾಡ್ದತೆ ಬೊಕ್ಕ ಆತ್ ದಪ್ಪ ಆಪುಂಡು ಚೌಲಿ ಚೌಲಿ ಆನಗ. ಐಕ್ ಕೊದಿಪಾನಗ ಒಂಚೂರು ತೆಲ್ಪು ಇಪ್ಪಡ್, ಬೊಕ್ಕ ಒಂಲ ಈತ್ ತೆಲ್ಪು ಮಂತೆ ಒಂಜಿ ಲೋಟೆ ನೀರು ಮೈತುದು. ಅವು ಚೌಲಿ ಆನಗ ದಪ್ಪನೆ ಆಪುಂಡು. ಕೊದ್ಯೊಂದು ಬನ್ನಗ ಅರೆಪು ಗಟ್ಟಿ ಆವೊಂದುಲ ಬತ್ತುಂಡು. ಟೇಸ್ಟ್ ಆತುಂಡು ಅರೆಪಂತೂ ಬಾರಿ ಟೇಸ್ಟ್ ಆತುಂಡು. ದಾಲ್ ಸಾಂಬಾರ್ ಒನಸ್ ವರ್ಷುನತ ನಿಕ್ಕ ಅವು ಇಷ್ಟ ಆಯ್ಜ ಪದೆಂಗಿಲ ಕೆರೆಂಗ್ಲ ಮಲ್ದಿನ ಕೊಡೆದ?
ಹ್ಮ್. ಇಷ್ಟ ಆಯ್ತು.
ದಾನೆ ಪದೆಂಗಿ ಶೋಕಬ್ಜ ಗಸಿ?
ಪದೆಂಗಿ ಶೋಕ್ ಆಪುಂಡು. ಉಂದು ಇಷ್ಟ ಆಯ್ತು.
ಕೆರೆಂಗ್ ಇಷ್ಟ ಆಯ್ಜ? ಐಕ್ ನಿಕ್ಕೋಸ್ಕರ ಸ್ಪೆಷಲ್ ದಾಲ್ ಮಂತಿನಿ ಟಿಫಿನ್ಗ್.
ಎಡ್ಡೆ ಆಪುಂಡು ದಾಲ್.
ಬೇಗ ಉನು. ಟೈಮ್ ಆಂಡ್ ಏಟ್ ಟ್ವೆಂಟಿ ಫೈವ್ ಆಂಡ್ ವರ್ಷು. ವರ್ಷಕ್ಕಿನಿ ಸ್ನ್ಯಾಕ್ಸ್ಗೆ ಮ್ಯಾಗಿ ಬೋಡು ಪಂಡೆ. ಏಪಲ ಕೊರ್ಪುಜಿ ಯಾನ್, ಫಸ್ಟ್ ಟೈಮ್ ಕೊರ್ಪುನು ಮ್ಯಾಗಿ. ವರ್ಷಗ್ ಒರಲ ಯಾನ್ ಮ್ಯಾಗಿ ಪೂರ ಸ್ನ್ಯಾಕ್ಸ್ ಕೊರ್ಪುಜಿ. ಅವ್ಲ ಒಂಜಿ ಪ್ಯಾಕೆಟ್ ಚೂರು ಅರ್ಧವಾಸಿ ಪಾಡ್ನೆ, ಅರ್ಧವಾಸಿ ದೀತೆ ಅಂಚನೆ. ಇನಿ ಕಾಂಡೆ ಚಾಕ್ ನೀರು ದೋಸೆಗ್ ಉಂದು ಪಾಡ್ದಿನಿ, ಬೊಳಂತರಿ ತೊಟ್ಟಿಗೆ ರಾಗಿ ಪಾಡ್ದಿನಿ. ಉಂದು ಪೂರ ಜೋಕ್ಲೆಗ್ ಸೇರುಜಿ, ಐಗ್ ಮ್ಯಾಗಿ ಬೋಡುಗೆ ಅಂಚ. ಕಾಂಡೆ ಪೂರ ಮ್ಯಾಗಿ ಕೊರ್ಜಿ ಯಾನ್, ಸ್ನ್ಯಾಕ್ಸ್ ಪಾಡ್ನಿ ಚೂರು ಮಂತುದು. ಅವ್ಲ ಅರ್ಧ ಪ್ಯಾಕೆಟ್, ಒಂಜಿ ಪ್ಯಾಕೆಟ್ ಅರ್ಧ ಪಾಡ್ನಿ, ಅರ್ಧ ದೀತೆ. ಅಂಚನೆ ಉಂದು ಸಾರು ಮಂತುದಿನಿ ಯಾನ್ ಪದೆಂಗಿ ಸಲಾಯಿದ, ತೊಗರ್ ಸಲಾಯಿದ ಅತ್ತ್, ಪದೆಂಗಿ ಸಲಾಯಿದ ಸಾಂಬಾರ್ ಶೋಕ್ ಆಪುಂಡು, ಟೇಸ್ಟ್ ಆಪುಂಡು. ಅಂಚನೆ ನಮ್ಮ ಬಾಯ್ಲ್ಡ್ ರೈಸ್ ದಾಲ್ ಸಾರು ಪೂರ ಸೋನಾ ಮಸೂರಿ ರೈಸ್ಗ್ ಶೋಕ್ ಆಪುಂಡು ನಮ್ಮ ಬಾಯ್ಲ್ಡ್ ರೈಸ್. ದಾಂಡ ನಮ ಉನ್ಪುನು ಬಾಯ್ಲ್ಡ್ ರೈಸ್ ಆಯಿನೆರ್ದಾತ್ರ ನಮಕ್ ಅಡ್ಜಸ್ಟ್ ಆಪುಂಡು. ಇಜ್ಜಿಂಡ ಟೇಸ್ಟ್ ಆಪಿನವು ಸೋನಾ ಮಸೂರಿ ರೈಸ್ಗ್.
ಅಂಚನೆ ಒಂಜಿ ಪರ್ಂದ್ ತೂಲೆ ಕೋಡೆ ಎಂಕ್ಲೆಗ್ ತಿರ್ತಿಲ್ಲಡ್ ಕೊರ್ನಿ. ನಮ್ಮನೆ ತೋಟಡ್ ಆತಿನನೆ ಪರ್ಂದ್, ನಮ್ಮ ಅಂಗಡಿಡ್ ಕಂದುನಾಂಡ ಪೋಡಿಗೆ ಆತಿತ್ತೆ ದಾದ ಕೆಮಿಕಲ್ ಪಾಡ್ದೆರ್ ಪಂದ್. ಪರ್ಂದ್ ತೂಯೆರೆ ಏತ್ ಶೋಕುಂಡು, ದಾಲ ಗೊತ್ತಾಪುಜಿ ಉಂದು ಹಾಳಾತುಂಡು ಪಂದ್. ಹಾಳತ್ ಚೀಪೆ ಪೂರ ಶೋಕುಂಡು, ನಡು ನಡುಟು ಕಲ್ಲುದ ಲೆಕ್ಕನೆ ಫುಲ್ಲು ಕಲ್ಲೆ. ನಮ ಇಂಚ ತಿಂದವು ವೇಸ್ಟ್ ದಕ್ಕೋತೆ ಅವು ಕಲ್ಲು ಪಂದ್ ಟಪ್ಪ ಸೌಂಡ್ ಬರ್ಪುಂಡು, ಆತ್ ಗಟ್ಟಿ ಗಟ್ಟಿ ಕಲ್ಲು. ದಾದಂದೆ ಗೊತ್ತುಜ್ಜಿ ಎಂಚ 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 ದಾದ ಪ್ರಾಬ್ಲಮ್ ಉಂಡು ಇಂಚ ಆತಿನಿಂದ್ ಗೊತ್ತುಜ್ಜಿ. ನಮ್ಮ ಅಂಗಡಿಡ್ ಕಂದಿನಾಂಡ ನಮ ಇತ್ತೆ ಎಂದುವ ಅವು ಸಿರಿಂಜ್ ಪಾಡ್ದಿನ ಕೆಮಿಕಲ್ ಪಾಡ್ದಿನ ಅಂದ್ ಎಂದುವ. ಆಂಡ ಒಂದು ಇಲ್ಲಡ್ ನಮ್ಮ ತೋಟಡ್ ಆತಿನನೆ. ಆಂಡ ತೂಲೆ ಇಂಚ ಕಲ್ಲುದ ಲಕ ಫುಲ್ಲು ಕಲ್ಲುದ ಲಕನೆ ಉಂಡು ಪರ್ಂದ್. ನಡು ನಡುಟು ಮಾತ್ರ ನಂಗೆ ತಿನರೆ ತಿಕ್ಕುನು, ತೂತು ತೂತು ತಿನ್ನೋಡು. ಕಾಂಡೆದ ಮಾತ ಕೆಲಸ ಆಂಡ್, ವರ್ಷ ಸ್ಕೂಲುಗ್ಲ ಪೋಯೆ. ಅಂಚ ಕುಂಟುದ ಮಾತ ಆಂಡ್ ಬೇಲೆ. ಅಂಚ ಬೇಲೆ ಆದ್ ಕುಲೊಂದಿನಿತ್ತೆ ನಿಕ್ಲೆಡ ಚೂರು ಪಾತೆರ್ಕ ಪಂದ್. ಕೋಡೆ ಅವು ಕೆರೆಂಗ್ ಮಂತುದಿತ್ತತೆ ನಮ್ಮ kajipu, ಅವು ಜೋಕ್ಲೆಗ್ ಇಷ್ಟ ಆಯ್ಜಿ. ಒಂಥರ ಉಲಾಯ್ಡ್ದ್ ಶೋಕುಂಡು ಪೆಲ್ತರಿದ ಟೇಸ್ಟ್, ಐತ ಪಿದಾಯ್ದ ಸ್ಕಿನ್ ದೇದಿನತೆ ಅಲ್ಪ ಒಂಥರ ಕನೇರ್ ಕನೇರ್ ಕನೇರ್ಲಕ್ಕ ಒಂಚೂರು ಒಂಥರ ಆಪುಂಡು, ಚೂರು ಕೈಪುಂಡು, ಜಿಂಜ ಅತ್ತ್ ಒಂಜಿ ಚೂರು ಕೈಪುಂಡು. ಬೊಕ್ಕ ಗಸಿ ಮಾತ್ರ ಶೋಕ್ ಆದಿತ್ತುಂಡು, ಪದೆಂಗಿ ಪಾಡ್ದಿತ್ತದೆ ಐಕ್ ನಮ್ಮ ಪದೆಂಗಿ ಸಲೈ ಮಾತ ಪೊತ್ತುದು ಪಾಡ್ದ. ಅಂಚ kajipu ಬಾರಿ ಟೇಸ್ಟ್ ಆದಿತ್ತುಂಡು. ಆಂಡ ಜೋಕುಲು ಪೆಜ್ಜಿದ್ ದೀದಿತ್ತೆರ್, ಅವು ತಿನಿಯರೆ ಇಷ್ಟ ಆಪುಜಿ ಪಂದ್. ಎಂಕ್ಲ ಆತ್ ಇಷ್ಟ ಆಯಿಜಿ ಕೆರೆಂಗವು. ಅಂಚ ಯಾನ್ಲ ಖಾಲಿ ಗಸಿಟೆ ಉಂಡೆ, ಒಂಜಿ ಮೂಜಿ ನಾಲ್ ಪೀಸ್ ತಿನ್ನೆ ಪಂಡ ನಮ್ಮ ಇಲ್ಲಡಾತಿನ ತರಕಾರಿ ಅತ್ತ ಪಂದ್ ಜಾಸ್ತಿ ತಿನ್ನರೆ ಇಷ್ಟ ಆಪುಜಿ. ಅಂಡ ಎನ್ನ ಹಸ್ಬೆಂಡ್ ತಿಂಡೆರ್, ಅರೆಗ್ ಇಷ್ಟ ಆಂಡ್. ಒಂಥರ ಚೂರ್ಣ ಕಂಡದೆಲ್ಲ ಉಂಡು ಪಂಡೆರ್ ಆರ್. ಕೆಲವುಡು ಚೂರ್ಣ ಕಂಡೆಡ್ ರಡ್ಡ್ ಟೈಪ್ ಬರ್ಪುಂಡು, ಒಂಜಿ ಮಸ್ತ್ ಸಾಫ್ಟ್ ದ ಚೂರ್ಣ ಕಂಡೆ, ಬೊಕ್ಕ ಒಂಚೂರು ನೀರ್ಕಂಡೆ ಲಕ ಬರ್ಪುಂಡದೆ ಅಂಚ ಉಂಡು ಈ ಕೆರೆಂಗ ನೀರ್ಕಂಡೆದ ಲಕ ಚೂರು. ಉಲಾಯ್ಡ್ದ್ ಸೇಮ್ ಪದೆಂಗಿಂದು ಪೆಲ್ತರಿ ಉಂಡತೆ ನಮ್ಮ ಅಂಚನೆ ಸಾಫ್ಟ್, ಪಿದೈದ ಲೇಯರ್ ಐತ ಒಂಚೂರು ನೀರ್ಕಂಡೆದ ಲಕ. ಅಂಚ ತೂಯ ಫಸ್ಟ್ ಟೈಮ್ ಟೇಸ್ಟ್ ತೂಯಿನಿ. ಅಪ್ಪಗೊರ ಮಾಮಿ ಒಂಜಿ ರಡ್ಡ್ ಮೂಜಿ ಕಂಡೆ ಉಲ್ತ ಕಂತಿತ್ತೆರ್ ಅಂಚಿನ ಎಲ್ಲೆಲ್ಲೆ ಪೀಸ್, ಅವು ಒಯ್ಕ ಮಿಕ್ಸ್ ಮಂತ್ ಪಾಡ್ದೆ, ಅವು ಎಂಕ್ ಟೇಸ್ಟ್ ನೆನಪಿಜ್ಜಾಂಡ್. ಈ ಸರ್ತಿ ಅವೇ ಮಂತಿನತೆ ಒಂಜೆ ಬಗೆ, ಅಂಚ ಅದು ಗೊತ್ತಾಂಡಿದೆ ಟೇಸ್ಟ್ ಅಂಚ ಪಂದ್. ತಿನೋಲಿ ತಿನರೆ ಬಲ್ಲಿಂದ ದಾಲಿಜಿ, ನಮಿತ್ತೆ ಕಂಚಳ ತಿನ್ಪುಜನೆ ಮಸ್ತ್ ಕೈಪೆದ. ಅಂಡ ಒಂದು ಒಂದು ಟೇಸ್ಟ್ ಉಂಡು, ಅವೆ ಪಿದಾಯ್ಡ್ ಒಂಥರ ಕನೇರ್ ಕನೇರ್ಲಕ್ಕ ಬರ್ಪುಂಡು. kajipu ಮಾತ್ರ ಶೋಕ ಆತ, ವೇಸ್ಟ್ ಆಯ್ಜಿದಲ್ಲ, ದಕ್ಕುಲಕ್ಕ ಆಯ್ಜಿ kajipu ಒಂತೆ ಇಪ್ಪೊಡು ನನ ನಾವೇನು ದೀಯೆ ಕೋಪುಡು ಅಂಚನೆ ರಾತ್ರಿ ಹಸ್ಬೆಂಡ್ ತಿನ್ವೇರ್ ಪಂದ್. ಬೊಕ ದಾಲ್ ಮಂತಿತ್ತೆ ತಿನಿ ಅಂಚನೆ ವನಸು ದಾಲಡ್ ರಾಜಾರಾಣಿ ಜಾಲ್ಡ್. ಎಂಕ್ ಅಂಚೆ ಎಂಚಿನ ವೀಡಿಯೋ ಮಂತಿನ ಅಂತ ವಾಯ್ಸ್ ಕೊರ್ಪಿನಿ, ಎಂಕ್ ಡೈರೆಕ್ಟ್ ಪಾತ್ರ ಜೈ ಅಕುಲು ಇಪ್ಪೆರ್ ಎನ್ನ ವ್ಲಾಗ್ಡ್ ಏಪಲ. ಆ ಈ ಮೆಟ್ ಪಾತೆರ್ನ ಈ ಮೆಟ್ ಬರ್ಪೇರು, ಆ ಮೆಟ್ ಪಾತೆರ್ನ ಆ ಮೆಟ್ ಬರ್ಪೇರು. ಅಕ್ಲೆ ಪಾತೆರ್ನಾಗ ಎಂಚ ಆಪುಂಡು, ಆ ಮೊಕುಲು ದಾದನ ತಿನ್ನೊಂದುಲ್ಲೆರ್ ಎಂಕ್ಲೆ ಕೊರ್ಪೇರಂದ್ ಆಪುಂಡು, ಅವು ಅಭ್ಯಾಸ ಆತನ ಅಕ್ಲೆಗ್. ಅಂಚ ನಮ್ಮ ವಾಯ್ಸ್ ಒಲ್ಪ ಕೇಂಡು ಆ ಸೈಡ್ಗ್ ಬರ್ಪೇರು ಅಕುಲು.
ರಾಣಿ ತೆತ್ತಿ ದೀವೊಂದುಲ್ಲಾಲ್ ಸುಮಾರು ಒಂಜಿ ತಿಂಗಳು ದೀಪಲ್ ತೆತ್ತಿ. ರಡ್ಡ್ ದಿನ ದೀಪಲ್, ಮೂಜಿನೇ ದಿನ ದೀಪುಜಲ್, ಪಿರ ನಾಲ್ನೇ ದಿನ ದೀಪಲ್. ಅಂಚ ನಡು ನಡುಟು ಒಂಜೊಂಜಿ ದಿನ ತೆತ್ತಿ ದೀಪುಜಲ್. ಅಂಚ ಎಂಕ್ಲೆಗ್ ಊರ್ದ ತೆತ್ತಿ ಜಾಸ್ತಿ ಜೋಕ್ಲೆಗ್. ಎಗ್ ಬುರ್ಜಿ, ಎಗ್ ಆಮ್ಲೆಟ್ ಮಾತ ಜಾಸ್ತಿ ಇತ್ತೆ. ಅಂಗಡಿರ್ದ್ ಕನಂದನೆ ಒಂಜಿ ತಿಂಗಳು ಮುಟ್ಟ ಆಂಡ್. ಒಂಜಿ ಖುಷಿ ಆಪುಂಡು ನಮ್ಮ ಹೆಲ್ದಿ ತೆತ್ತಿ ತಿನ್ನೊಂದುಲ್ಲ ಪಂದ್. ಇತ್ತೆ ಇತ್ತಲ್ ನೆಟ ತೋಜ್ಪಾವೆ ಇಲ್ಲಲ. ಮುಲ್ಪೊಲ್ಲೆರ್ ಅಕ್ಲೆನ್ ಲೆತ್ತೆ ಐಕ್ ರಾಕಿಗ್ ನಂಜಾಂಡ್. ರಾಕಿ, ರಾಜ ರಾಜ ರಾಜ. ಅಕ್ಲೆನ್ ಲೆತ್ತಿನಕ ರಾಕಿ ತುಲ್ಲಾರ ಒಂದುಲ್ಲೆ ಅಲ್ಪ. ದಾದಾ ರಾಕಿ, ರಾಕಿ ಆ ಆ ಅಕ್ಲೆ ಲೆಪ್ಪರಲ್ಲಿ. ರಾಜ್ ರಾಜ್ ರಾಣಿ ರಾಕಿ ಓ ರಾಕಿ. ಒಂದು ಬ್ರಹ್ಮಕಮಲದ ದೈ ಮಲ್ಲಾದ್ ನೆಟ್ ಒಂಜಿ ಗೆಲ್ಲು ಪೋತುಂದುಲ್ಲೆ. ಇಂದು ಒಂಜಿ ಕೇರೆಡ ಪಚ್ಚೆದ ಕೇರೆ ಬರ್ಪುಂಡು ನಮ್ಮ ಪಜ್ಜಿ ಮರಿ ಪನ್ ಪಚ್ಚೆ ಕಲರ್ದ ಅಂಚನೆ ಪೋತುಂಡು ಸೇಮ್. ಸಡನ್ ತೂನಗ ಅವು ಉಂದು ನೋಡು ತುಲೆಗೆ ಐಟ್ ಒಂಜಿಲ ಇರೆ ಇಜ್ಜಿ, ಖಾಲಿ ಗೆಲ್ಲು ಪೋತಿನ ಮಿತ್ತ್ ಮಿತ್ತ್ ಮುಟ ಪೋತುಂಡು ಗೆಲ್ಲು. ಮೊನ್ನೆ ಎನ್ನ ಮಗಲೆ ಪೋಡಿದ್ ಪೋಯಲ್ ತೂದು ಅಮ್ಮ ಹೌದಾದೇನ್ ಪಂಡ ಐಟ್ ಇರೆ ಪೂರ ಇಜ್ಜ, ಒಂಥರ ಪಜ್ಜಿ ಮರಿತಲಕನೆ ತೋಜುಂಡು. ಒಂದು ರಡ್ಡ್ ಚೈನ್ ನೇಲುಂಡತೆ, ಒಂದು ಹ್ಯಾಂಗಿಂಗ್ ಪಾಟ್ದ ಇಂಚ ಇತ್ತುಂಡು. ನೆತ್ತ ರಡ್ಡೆತ ಕಟ್ಟಾದ ತಿರ್ತು ಬೂರ್ದುಂಡು. ಅಂಚ ಚೈನ್ ಅಲ್ಪನೆ ಬಾಕಿ ಅವು. ರಾಜೇ ತೂವೊಂದುಲ್ಲೆ ಉಂತೊಂದು ಎರಡ ಪಾತೆರ್ನು ಮೂಲು ಉಂದು. ಜೋಕ್ಲೆಗ್ ಬಯ್ಯದ ಸ್ನ್ಯಾಕ್ಸ್ ಸೇಮಿಗೆ ಬಾತ್ ಮಂತದೆ. ಮಸ್ತ್ ಇಷ್ಟ ಎನ್ನ ಜೋಕ್ಲೆಗ್, ಎಂಕ್ಲ ಮಸ್ತ್ ಇಷ್ಟ. ಎಂಕಲ ಚೂರು ಚೌಲಿಯಾರೆ ಪಾಡ್ದಿತ್ತೆ ಚಾತೊಟ್ಟಿಗೆ ತಿನ್ಕ ಪಂದ್. ಚಾಲ ಕೊದ್ಯೊಂದುಂಡು ಈ ಮೆಟ್. ಎಂಕಲ ಮಾಮಿಗ್ಲ ಚಾ ಬಯ್ಯದ. ವರ್ಷ ಇನ್ನು ತಿಂಡಿ ದಾದ ಮಂತದೆ ಪನ್ ಸ್ನ್ಯಾಕ್ಸ್ ಗಿತ್ತೆ ತಿಂಕ್ ಮಂತ್ ಪನ್ ಒಗ್ಗರಣೆ ಮತ್ತ ದೀದ್ ಮನ್ಪುನ.
ಅವು ಎನ್ನ ಉಂದು ಬನಾಲೆ.
ಬನಲೆ.
ಬಾಣಲೆ ದಡ್ಡ್ಯ.
ಆಹಾ, ಸಜ್ಜಿಗೆದಲಕ.
ಸೀರಾ ಪಾಯಸ.
ಸೇಮಿಗೆ ಬಾತ್ ನಿಕ್ಕಿಷ್ಟ ಆಯ್ತಾ? ಬೇಗ ಕೈ ಕರ್ದಿಕ್.